ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಿರೋದು. ನಾನಿವತ್ತೊಂದು ಗೋವಿನ ಕತೆ ಹೇಳಲಿಕ್ಕೆ ಹೊರಟಿದ್ದೀನಿ. LD Nandish ಅಂತೇಳಿ, ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಲಾಳನಕೆರೆ ಅಂತೇಳಿ ಊರಿನ ಹೆಸರು. ಬನ್ನೂರು ರಸ್ತೆಯಲ್ಲಿ ಬರುತ್ತೆ, ಕೊತ್ತತ್ತಿ ಹೋಬಳಿ ಬರುತ್ತೆ. ಸುಮಾರು ಮಂಡ್ಯದಿಂದ 10 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಸಣ್ಣ ಗ್ರಾಮ. ಅಲ್ಲಿ ನಮ್ಮ ವಿಶ್ವಗುರು ಬಸವಣ್ಣನವರು ಭಕ್ತರಾದಂಥ ನಂದೀಶ್ ಅವರು ಕಳೆದ 12 ವರ್ಷದ ಕೆಳಗಡೆ ನಾನೇಕೆ ಹಸುಗಳನ್ನ ಸಾಕಬಾರ್ದು ಅಂತ ಹೇಳಿ ಅವ್ರ ಮನೇಲಿದ್ದಂಥ ಹಸುಗಳನ್ನ ಉಪಯೋಗಿಸ್ಕೊಂಡು ಒಂದಿಷ್ಟು ಅಮೃತ್ ಮಹಲ್ ತಳಿಗಳನ್ನು ತೆಗೆದುಕೊಂಡು ಬಂದು ಜೊತೆಗೆ ಒಂದೆರಡು ಗೀರ್ ಹಸುಗಳನ್ನು ಸೇರಿಸ್ಕೊಂಡು ಒಂದು ಗೋಶಾಲೆಯನ್ನು ಶುರು ಮಾಡ್ತಾರೆ. ಗೋಶಾಲೆ ಶುರು ಮಾಡಿ ಆದ ಮೇಲೆ ಅದರ ಉಪ ಉತ್ಪನ್ನಗಳನ್ನ ಏನು ಮಾಡ್ಬೋದು, ಗೋವಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಹೇಗೆ ಜನಗಳಿಗೆ ತಿಳಿಸೋದು ಅಂತ ಹೇಳಿ ಅದ್ರ ಬಗ್ಗೆ ಅವರೊಂದು ರಿಸರ್ಚ್ ಟೈಪ್ ಶುರು ಮಾಡ್ತಾರೆ. ಅದಾದ ನಂತರ ಅವ್ರಿಗೆ ಅನೇಕ ವಿಷಯಗಳು ಹೊರಗಡೆ ಬರುತ್ತೆ. ಹಸುಗಳ ಗೋಮಯಗಳನ್ನ ಉಪಯೋಗಿಸ್ಕೊಂಡು, ಗೋಮೂತ್ರಗಳನ್ನು ಉಪಯೋಗಿಸ್ಕೊಂಡು ಏನೇನು ಮಾಡ್ಬೋದು, ಹೇಗೆ ಒಂದು ಹಸು ಅಥವಾ ಒಂದು ಎತ್ತು ಹೇಗೆ ನಮಗೆ ಎಕಾನಮಿಯಾಗಿ ನಮಗೆ ಕೆಲಸ ಮಾಡ್ತಿತ್ತು ಹಳ್ಳಿಗಳಲ್ಲಿ. ಎಕಾಲಜಿ ಇರ್ಬೋದು ಅಥವಾ ಎಕಾನಮಿ ಇರ್ಬೋದು, ಎರಡರಲ್ಲೂ ನಮ್ಮ ಒಂದು ಪರಿಸರ ಉಳಿಬೇಕು ಅಂದ್ರೆ ಸಹ ಎಕಾಲಜಿ ಇದರಲ್ಲಿ ನಮಗೆ ಬರೋವಂಥದ್ದು. ಹಾಗೆ ಒಂದು ಆರ್ಥಿಕ ಪರಿಸ್ಥಿತಿ ನಾವು ಸರಿದೂಗಿಸ್ಬೇಕು ಅಂತಂದರೆ ಒಂದು ಹಸು ಹೇಗೆ ನಮಗೆ ಸಪೋರ್ಟಾಗಿ ನಿಲ್ತಾ ಇತ್ತು ಅನ್ನೋದನ್ನು ಅವರು ಪ್ರಾಯೋಗಿಕವಾಗಿ ಮಾಡ್ತಾ ಹೋಗ್ತಾರೆ. ಅದರಂಥ ಬಂದಂಥ ಅನೇಕ ಉತ್ಪನ್ನಗಳು ನಾವು ನೋಡ್ತಾ ಇದ್ದೀವಿ ಎದುರುಗಡೆ. ಇದ್ರ ಬಗ್ಗೆ ಮಾಹಿತಿ ಮತ್ತೆ ಮುಂದೆ ಕೇಳಬೇಕು ಅಂತಂದರೆ ನನ್ನ ಎದುರುಗಡೆ ಸಿದ್ಲಿಂಗಣ್ಣವ್ರು ಕೂತಿದ್ದಾರೆ. ಅವರು ಅದೇ ಗೋಶಾಲೆಗೆ ಸಂಬಂಧಪಟ್ಟವರು ಇದ್ದಾರೆ. ಹಾಗಾಗಿ ಅವರು ಒಂದೊಂದೇ ವಸ್ತುಗಳನ್ನ ಪರಿಚಯ ಮಾಡಿಕೊಡ್ತಾ ಹೋಗ್ತಾರೆ. ಅದರ ಜೊತೆಯಲ್ಲಿ ಹೇಗೆ ಗೋಶಾಲೆ ಶುರು ಆಯಿತು, ಇದನ್ನು ಯಾರು ಉದ್ಘಾಟನೆ ಮಾಡಿದರು ಅನ್ನೋದ್ರ ಬಗ್ಗೆಯೂ ಸಹ ಅವ್ರು ಮಾಹಿತಿ ಹೇಳ್ತಾ ಹೋಗ್ತಾರೆ. ನಮಸ್ತೆ ಸಿದ್ಲಿಂಗಣ್ಣ.
ಶರಣ ಶರಣಾರ್ಥಿ ಅಪ್ಪಾಜಿ, ಶರಣಾರ್ಥಿಗಳು.
ನಮಸ್ತೆ. ನಿಮ್ಮ ಒಂದು ಪರಿಚಯ, ಯಾವ ಊರು, ನಿಮ್ಮ ಗೋಶಾಲೆನ ಯಾರು ಉದ್ಘಾಟನೆ ಮಾಡಿದರು, ಇದೆಲ್ಲ ಒಂದಿಷ್ಟು ಹೇಳ್ಬೇಕು ನಿಮಗೆ.
ಮಾತನಾಡ್ತೀನಿ ಅಪ್ಪಾಜಿ, ಶರಣಾರ್ಥಿ.
ಹಾಂ.
ನುಡಿ ಎಲ್ಲನೂ ಹೇಳ್ತೀನಿ ಏನಿದೆ.
ಹ್ಞೂ ಹ್ಞೂ
ನಮ್ಮ ಹೆಸರು ಸಿದ್ಧಲಿಂಗ ಸ್ವಾಮಿ, ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಜಿಗುಂಡಿಪಟ್ಟಣ ನಾನು ಹುಟ್ಟಿದೂರು.
ಹ್ಞೂ
ಮತ್ತು ನಮ್ಮ ಕಾಮಧೇನು ಗೋ ಸಂರಕ್ಷಣಾ ಟ್ರಸ್ಟ್ ಇವರು ಏನು ಮಾಡಿದ್ದಾರೆ, ನಂದೀಸ್, LD Nandish ಅಂತೇಳಿ ಇವರು ಶರಣರು ಏನು ಮಾಡಿದ್ದಾರೆ ಅಪ್ಪಾಜಿ, ಒಂದು ಹಸುಗಳಿಂದ 35 ಹಸುಗಳನ್ನ, ನಾಟಿ ಹಸುಗಳನ್ನ ಎಲ್ಲ ಕೂಡಿಟ್ಟು ಗೋಶಾಲೆ ಮಾಡಿ ಅವರಿಂದ ಸಗಣಿ ಬಂದಂಥದ್ದಲ್ಲಿ, ಗೀರ್ ಹಸುಗಳಲ್ಲಿ, ನಾಟಿ ಹಸುವಿನಲ್ಲಿ ಹಾಲಿನಲ್ಲಿ ಬಂದಂಥದ್ದನ್ನ ಕೆನೆ ಮಾಡಿ, ಹಾಲು ಕಾಯಿಸಿ ಕೆನೆ ಮಾಡಿ ಅದು ತುಪ್ಪ ಮಾಡ್ತಾರೆ.
ಹ್ಞೂ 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 ತುಪ್ಪನೂ ಮೊದಲನೇ ಒಂದು ಉತ್ಪನ್ನ ಇದೆ ನಿಮ್ಮಲ್ಲಿ.
ತುಪ್ಪ ಸೇಲ್ ಮಾಡ್ತಾರೆ ಮಕ್ಕಳಿಗೆ ತಿನ್ನೋದಕ್ಕೆ. ತುಪ್ಪನ
ಹಾಂ, ಓಕೆ.
ಬೆಣ್ಣೆ ಮಾಡ್ತಾರೆ. ಹಾಲು ಯಾವುದು ಬಳಸಲ್ಲ ಬೇರೆ ಕಡೆಯಲ್ಲೂ ಬಂದಂಥ ಉತ್ಪನ್ನ.
ಹಾಂ ಹಾಂ. ತುಪ್ಪ ಹೇಗಿದೆ KG ನಿಮ್ಮಲ್ಲಿ?
ತುಪ್ಪ ಅದು ಅವ್ರದ್ದು ಏನಾಗಿದೆ ಅಂದರೆ 1500 ರೂಪಾಯಿ ಬೆಲೆ ಬರ್ತದೆ.
1500 ರೂಪಾಯಿ ಒಂದು KG ಇದೆ. ಬೇರೆ ಕಡೆ ಎಲ್ಲ 2,000ರಿಂದ 3,000 ಇದೆ ಬಿಡಿ.
ನಂದಿನಿಗಿಂತ ಜಾಸ್ತಿ ಇದೆ ಅಪ್ಪಾಜಿ, ಇದೆ ಆ ಥರ.
ಹಾಂ, ಈಗ 1,500ಕ್ಕೆ ಮಾರ್ತೀರಾ? ಒಂದು ನಿಮಗೊಂದು ವಾರ
1,500 ಕೊಡ್ತೀವಿ, ಅದರಲ್ಲೂ ರಿಯಾಯಿತಿ ಒಂದು ಸ್ವಲ್ಪ ಕಡಿಮೆ ಆಗ್ತದೆ.
ಒಂದೆರಡು ದಿವಸ ಮುಂಚೆ ಹೇಳ್ಬೇಕಾಗತ್ತಾ?
ಹೌದು, ಒಂದಿನ ಮುಂದೆ ಅಡ್ವಾನ್ಸ್ ಹೇಳಿದ್ರೆ ಅದನ್ನು ಕಳಿಸ್ಕೊಡ್ತೀವಿ.
ಹಾಂ, ನೀವು ಕೊರಿಯರಲ್ಲೂ ಮಾಡ್ತೀರಾ?
ಕೊರಿಯಲ್ಲೂ ಕಳಿಸ್ಕೊಡ್ತೀವಿ, ಪೋಸ್ಟ್ ಮುಖಾಂತರ, ಅಂಚೆ ಮುಖಾಂತರ ಕಳಿಸ್ಕೊಡ್ತೀವಿ.
ಓಕೆ ಓಕೆ. ನಿಮ್ಮದು ಮೊದಲನೇ ಉತ್ಪನ್ನ ಅಂದರೆ ಅಲ್ಲಿಗೆ ತುಪ್ಪ ಅಂದಂಗೆ ಆಯಿತು.
ತುಪ್ಪ, ಬೆಣ್ಣೆ, ಬೆಣ್ಣೆ ಮೊದಲನೇ ಉತ್ಪನ್ನ.
ತುಪ್ಪ, ಬೆಣ್ಣೆ.
ಎರಡನೇದು ವಿಭೂತಿ ಮಂದಿರ.
ಹಾಂ, ಓಕೆ.
ವಿಭೂತಿ ಸಗಣಿಯಿಂದ, ಗೋವು ಸಗಣಿಯಿಂದ ಬಂದಂಥದ್ದು ವಿಭೂತಿ ಮಾಡ್ತೀವಿ.
ಹಾಂ ಹಾಂ ಹಾಂ
ವಿಭೂತಿನ ಅದನ್ನು ನಾವು ಸಗಣಿನ ಒಣಗಿಸಿ ಅದನ್ನು ಸುಟ್ಟು ಭಸ್ಮ ಪುಡಿ ಮಾಡಿ ಕಪ್ಪು ಕಲರ್ ಬರ್ತದೆ.
ಹಾಂ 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 ಹಾಂ
ಆ ಬಂದಂಥ ಕಪ್ಪು ಕಲರ್ ಪುಡಿಯನ್ನು ಜಾಲಿಸಿ, ನೀರಿನಲ್ಲೆಲ್ಲ ವಾಟ್ರಲ್ಲಿ ಜಾಲಿಸಿ ಆದಮೇಲೆ ಅದನ್ನು ನಾವು ಹಿಟ್ಟನ್ನು ಮಾಡಿ ಅದನ್ನು ಉನಿ ಹಾಕಿ ನೆನೆ ಹಾಕಿ ಹಿಟ್ಟನ್ನು ಮಾಡಿ ಅದನ್ನು ತಟ್ಟುತ್ತೀವಿ.
ಹ್ಞೂ ಹಾಂ. ಹ್ಞೂ. ಹ್ಞೂ. ಹಾಂ. ಹಾಂ.
ಕೈ ವೃತ್ತಿಲಿ ಮಾಡ್ತೀವಿ, ಕೈ ಕಸಬಲ್ಲೆಲ್ಲ ಗಟ್ಟಿ ಮಾಡ್ತೀವಿ.
ಓಕೆ ಓಕೆ. ಹಾಂ ಹಾಂ.
ಗಟ್ಟಿ ಮಾಡಿ ಅದನ್ನು ಮಾಡಿ ಟ್ರೇಲಿ ಇಟ್ಟು ಸೂರ್ಯನ ಸಾಕ್ತಲ್ಲಿ ಒಂದು ತಿಂಗಳು ಒಣಗಿಸ್ತೀವಿ.
ಓಕೆ. ಹ್ಞೂ. ಓಕೆ.
ಆ ಒಣಗದ ನಂತರ ವಿಭೂತಿಗಳನ್ನ ನಾವು ತೊಟ್ಟಿ ಮಾಡಿದ್ದೀವಿ, ಟ್ಯಾಂಕ್ ಒಲೆ ಥರ.
ಹಾಂ.
ಆ ಟ್ಯಾಂಕಲ್ಲಿ ಬೇಯಿಸ್ತೀವಿ.
ಹಾಂ ಹಾಂ. ಬಟ್ಟಿ ಟೈಪ್, ಬಟ್ಟಿ ಥರ, ಸುಣ್ಣದ ಬಟ್ಟಿ ಥರ ಮಾಡಿದ್ದೀರಾ?
ಸಗಣಿಯಿಂದ ಪಟ್ಟಿ ಥರ ಮಾಡಿದ್ದೀವಿ.
ಹಾಂ.
ಆ ಟ್ಯಾಂಕ್ ಕಟ್ಟಿ ಕಲ್ಕಟ್ಟಡದಲ್ಲಿ ಟ್ಯಾಂಕ್ ಒಳಗೆ ವಿಭೂತಿ ಜೋಡಿಸಿ ಅದರೊಳಗಡೆ ಸಗಣಿ ಭರಣಿನ ಒಣಗಿಸಿ ಇಟ್ಕೊತೀವಿ.
ಹಾಂ. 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 ಹ್ಞೂ ಹ್ಞೂ.
ಹಸು ಭರಣಿನ ಆ ಭರಣಿಲೇ ಸುಡ್ತೀವಿ.
ಹ್ಞೂ. ಓಕೆ.
ಅದು ಬಂದಂಥ ಕ್ರಿಯಾ ಶುದ್ಧ ಕ್ರಿಯಾ ಗಟ್ಟಿ ಆಗುತ್ತೆ.
ಹಾಂ. ಹ್ಞೂ ಹ್ಞೂ.
ಅದನ್ನು ನಾವು ಮಾರಾಟಕ್ಕೆ ಮಠಗಳಿಗೆ, ಪ್ರತಿಯೊಂದು ದೇವಾಲಯಗಳಿಗೆ ಡಿಸ್ಟ್ರಿಬ್ಯೂಟರ್ ಮಾಡ್ತೀವಿ ವಿಭೂತಿ.
ಹಾಂ. ಹ್ಞೂ. ಓಕೆ. ವಿಭೂತಿ ಎರಡನೇ ಉತ್ಪನ್ನ ಆಯಿತು ನಿಮ್ಮದು.
ಒಂದೇ ಉತ್ಪನ್ನ.
ತುಂಬ ಶುದ್ಧವಾಗಿದೆ.
ಅದರಲ್ಲೇ ಸಗಣಿಯಿಂದ ಇನ್ನೊಂದು ಉತ್ಪನ್ನ ಬರ್ತದೆ, ಎರಡನೇದು ಮಲ್ತಾನ್ಮಟ್ಟಿ ಸೋಪ್ ಬರ್ತದೆ,
ನಾನು ಹಾಂ. ಓಕೆ. ಈಗ ಮೊದಲನೇದು ತುಪ್ಪ ಆಯಿತು, ಎರಡನೇದು ವಿಭೂತಿಯನ್ನು ಮಾಡ್ತೀರಾ.
ವಿಭೂತಿ ಆಯಿತು.
ವಿಭೂತಿಯನ್ನು ನಾನು ಸಹ ಉಪಯೋಗಿಸ್ತೀನಿ, ತುಂಬ ಅದ್ಭುತವಾಗಿದೆ ತುಂಬ.
ಮೂರನೇದು ಮಲ್ತಾನ್ಮಟ್ಟಿ ಸೋಪ್ ಮಾಡ್ತೀವಿ.
ಹಾಂ.
ಇದು ನೋಡಿ, ಇದು ಡಿಸ್ಟ್ರಿಬ್ಯೂಟ್ರು ಎಲ್ಲ ಕಡೆ ಚೆನ್ನಾಗಿದೆ. ಅಲ್ಲಿ ಚರ್ಮದ ಕಾಯಿಲೆಗೆ ಇಸುಬು, ಎನರ್ಜಿ, ಸ್ನಾನಕ್ಕೆಲ್ಲ ಉಪಯೋಗಿಸ್ತೀವಿ.
ಓಕೆ. ಹಾಂ. ಹಾಂ.
ಇದರಲ್ಲಿ ಕೆಮಿಕಲ್ ಇಲ್ಲ ಸೋಪಲ್ಲಿ.
ಅದರ ಬೂದಿ ಮತ್ತು ಮಿಲ್ತಾನಿ ಮಿಟ್ಟನ್ನು ಉಪಯೋಗಿಸ್ಕೊಂಡು ಮಾಡೋ ಅಂಥದ್ದು.
ಉಪಯೋಗಿಸಿ ಮಲ್ತಾನ್ಮಟ್ಟಿ ಮಾಡ್ತೀವಿ ವಿಭೂತಿ.
ಓಕೆ. ಯಾವುದೇ ಚರ್ಮ ರೋಗಗಳಿದ್ದರೂ ಅದು ಇದು ಮಾಡುತ್ತೆ.
ಚರ್ಮ ರೋಗ ಎಲ್ಲ ಬೇಡಿಕೆ ಹೋಗುತ್ತೆ, ನಿವಾರಣೆ ಆಗುತ್ತೆ, ಯಾವುದೂ ಇರಲ್ಲ.
ಹಾಂ. ಓಕೆ ಓಕೆ. ಹಾಂ. ಸರಿ. ಹಾಂ.
ಮೂರನೇದು ಅರ್ಕ ಗೋತೀರ್ಥ ಅಂತ ಮಾಡ್ತೀವಿ.
ಹಾಂ. ಹಾಂ. ಹಾಂ.
ಗೋಮಾತೆದು ಗೋತೀರ್ಥದಲ್ಲಿ ಮನುಷ್ಯನಿಗೆ ಬರುವಂಥ ಪ್ರಾಣಹರಣ ಕಾಯಿಲೆಗಳು ಏನು ಶರೀರದ ಒಳಗಡೆ ದೇಹದ ಒಳಗಡೆ ಬರ್ತವೆ, ಕ್ಯಾನ್ಸರ್ ಆಗ್ಬೋದು, ಕ್ಯಾನ್ಸರ್ ಗಡ್ಡೆಗಳಾಗ್ಬೋದು, ಕರಗುತ್ತೆ.
ಹಾಂ. ಹಾಂ. ಈ ಕ್ಯಾನ್ಸರ್ ಅಂತ ಕಾಯಿಲೆಗಳು. ಹಾಂ. ಹಾಂ.
ಮತ್ತು ಗ್ಯಾಸ್ಟ್ರಿಕ್ಕು, ಥೈರಾಯ್ಡು, ಸಕ್ಕರೆ ಕಾಯಿಲೆಗಳು, ನಿಶಕ್ತಿ, ಮಂಡಿ ನೋವು ಎಲ್ಲ ಹೋಗುತ್ತೆ.
ಹಾಂ. ಹಾಂ. ಹ್ಞೂ. ಹ್ಞೂ. ಹ್ಞೂ.
ಮತ್ತು ಡಯಾಲಿಸಿಸ್ ಆಗುತ್ತೆ.
ಹಾಂ. ಹಾಂ.
ಇದು ಪ್ರಾಣಹರಣ ತುಂಬ ಚೆನ್ನಾಗಿದೆ ಗ್ಯಾಸ್ಟ್ರಿಕ್.
ಹಾಂ. ಹಾಂ. ಹಾಂ.
ಇದನ್ನು ಬೆಳಿಗ್ಗೆ ಟೈಮು
ಅದಕ್ಕೆ ಬರೇ ಗೋ ಅರ್ಕನೇ ಇದೆಯಾ, ಅದ್ರಲ್ಲಿ ಏನಾದ್ರು ಗಿಡಮೂಲಿಕೆಗಳಿದೆಯಾ?
ಗಿಡಮೂಲಿಕೆ ಇದೆ, ಅಮೃತ ಬಳ್ಳಿ, ಗಿಡಮೂಲಿಕೆ, ಗೋಅರ್ಕ ಮೂರು ಮಿಶ್ರ ಆಗಿರ್ತದೆ.
ಹಾಂ ಹಾಂ. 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 ಹ್ಞೂ.
ಇದರಲ್ಲಿ ಮಿಶ್ರ ಆಗಿ ಇದು ಒಂದು ಕಲ್ಲರ್ ಬರ್ತದೆ ಕುಲುಕ್ತಾಗ.
ಓಕೆ. ಹಾಂ ಹಾಂ. ಹಾಂ.
ಇದನ್ನು ಬೆಳಿಗ್ಗೆ ಟೈಮು ಖಾಲಿ ಹೊಟ್ಟೆಗೆ ನೀರಿನಲ್ಲಿ ಬೆರೆಸಿ ಕುಡಿಬೇಕು.
ಹಾಂ. ಇದು ಎಷ್ಟು?
ಆಮೇಲೆ
ಅದು ಅರ್ಧ ಲೀಟ್ರ್ ಬಾಟ್ಲಿ ಕಾಣಿಸ್ತಿದೆ ನಮ್ಮ ಎದುರುಗಡೆ.
500 ml, 500 ml ಮಾಡ್ತೀವಿ.
500 ml ಇದೆ. ಅದಕ್ಕೆ ಬೆಲೆ ಎಷ್ಟಿದೆ?
ಬೆಲೆ 150 ರೂಪಾಯಿ ಇದೆ.
ಎಷ್ಟು ಸೇವನೆ ಮಾಡಬೇಕು ಒಬ್ಬ ಮನುಷ್ಯ ಒಂದು ದಿನಕ್ಕೆ?
ಒಬ್ಬ ಮನುಷ್ಯ ಒಂದು ದಿನಕ್ಕೆ ಒಂದು ಸ್ಪೂನ್ನಷ್ಟು ಸೇವನೆ ಮಾಡಿದ್ರೆ ಸಾಕು.
15 ml, 10ರಿಂದ 15 ml ನೀರಿನ ಜೊತೆ ಹಾಕಿ.
15 ml ಬೇಡಿ, 10 ml 15 ml ಒಳಗಡೆ ನೀರು ಹೆಚ್ಚಿಗೆ ಹಾಕಿದಷ್ಟು ಒಳಗಡೆ ಶರೀರದಲ್ಲಿ ಕಾಯಿಲೆಗಳಿಗೆಲ್ಲ ನರನಾಡಿಲೆಲ್ಲ ವೀಕ್ ಹೋಗುತ್ತೆ, ಕಾಯಿಲೆ ಕಡಿಮೆ ಆಗುತ್ತೆ, ಕಾಯಿಲೆ ನಿವಾರಣೆ ಆಗುತ್ತೆ.
ಬೆಳಗ್ಗೆ ಸಂಜೆ ಅದು. ಹಾಂ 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 ಹಾಂ. ಒಟ್ಟಾರೆ ಹಾಂ ಹಾಂ ಹಾಂ.
ಇದೊಂದು ಬರ್ತದೆ ಎರಡನೇ ಮೂರು ಉತ್ಪನ್ನ.
ಓಕೆ ಓಕೆ ಓಕೆ. ಇದಾಯಿತು. ಇದೆರಡು ಸಣ್ಣ ಬಾಟ್ಲಿಗಳು ಕಾಣಿಸ್ತಾ ಇದೆ.
ಹೌದು, ಇದು ಬಂದು ನೆಗಡಿ ಡ್ರಾಪ್ಸು.
ಹಾಂ. ಹಾಂ. ಈ ಮೂಗಿನ ಸಂಬಂಧಪಟ್ಟಂಗೆ.
ಮಕ್ಕಳಿಗೆ ಆಗಲಿ ಮೂಗು ಕಟ್ಟುವಿಕೆ ಮತ್ತು ತಲೆನೋವು, ತಲೆ ಹೊಡೆತ ಎರಡೂ ಹೋಗುತ್ತೆ.
ಹ್ಞೂ. ಹಾಂ. ಮೂಗು ಸೋರೋದು, ಅರ್ಧಲ್ಲಿ ನೋವು, ಮೈಗ್ರೇನು.
ಮತ್ತು ಗೊರಕೆ ಇದ್ದರೆ ಗೊರಕೆ ಹೋಗುತ್ತೆ.
ಹಾಂ. ಹಾಂ.
ಇದು ಸಣ್ಣದು, ಇದನ್ನು 20 ರೂಪಾಯಿಗೆ, 20 ರೂಪಾಯಿ.
ಹಾಂ. ಬರೀ 20 ರೂಪಾಯಿ. ಓಕೆ.
ತುಂಬ ಚೆನ್ನಾಗಿದೆ ಅದು ಬೇಡಿಕೆ.
ಹಾಂ. ಓಕೆ.
ಆಮೇಲೆ ಮೂರನೇ ಇನ್ನೊಂದು ಬಂದು ಇದು ಒಂದೇನೆ ಕಣ್ಣೊಂದು ಹೇಳ್ತೀನಿ.
ಇದು ಇನ್ನೊಂದು ಇದೆಯಲ್ಲ ಕಣ್ಣಿಂದ ಪ್ಲಕ್. ಓಕೆ, ಅದನ್ನೇ ಹೇಳ್ಬಿಡಿ.
ಕಣ್ಣೊಂದು ಹೇಳ್ತೀನಿ.
ಹಾಂ. ಹಾಂ.
ಕಣ್ಣೊಂದು ನೇತ್ರಸಾರ ಅಂತ ಮಾಡ್ತಾ ಇದ್ದೀವಿ.
ಹಾಂ.
ಅದ್ರ ಬೆಲೆ 70 ರೂಪಾಯಿ.
ಅದು ಗೋಅರ್ಕದಿಂದನೇ ಮಾಡೋದು, ಗೋಮೂತ್ರದಿಂದನೇ ಮಾಡೋಂಥದ್ದು.
ಗೋಕರ್ಣಿಂದ ಮಾಡೋದು. ಸಣ್ಣ ಕರುಗಳಿದೆ, ಹಸು ಕರುಗಳು.
ಓ, ಕರುಗಳ ಮೂತ್ರಗಳನ್ನು.
ಆ ಕರುಗಳ ಗೋಮೂತ್ರದಿಂದ ತೆಗೆದು ಅದು ಗಿಡಮೂಲಿಕೆ ಹಾಕಿ ಅದು ಕಣ್ಣೊಂದು ನೇತ್ರಸಾರ ಮಾಡ್ತೀವಿ.
ಹ್ಞೂ.
ಆ ನೇತ್ರಸಾರದಲ್ಲಿ ತುಂಬ ಕಣ್ಣುಗಳು ದೃಷ್ಟಿ, ಮಂಜು ಎಲ್ಲ ಹೋಗುತ್ತೆ.
ಹಾಂ
ಕಣ್ಣು ಅಕ್ಷಿಪಟ ಇದೆಲ್ಲ, ಅಕ್ಷಿಪಟ ಎಲ್ಲ ಕ್ಲೀನ್ ಆಗುತ್ತೆ.
ಹಾಂ.
ಒಳಗಡೆ ಗಲೀಜೆಲ್ಲ ಈಚೆಗೆ ಬರ್ತದೆ.
ಓಕೆ.
ರಾತ್ರಿ ಕಾಲದಲ್ಲಿ ಒಂದೊಂದು ಹನಿ ಹಾಕ್ಬೇಕು ಕಣ್ಣುಗಳಿಗೆ.
ಚೂರು ಉರಿಬೋದು ಮತ್ತು ಸರಿ ಹೋಗುತ್ತಲ್ಲ?
ಒಂದು ಸೆಕೆಂಡ್ ಉರಿತದೆ ಸಣ್ಣ, ಆಮೇಲೆ ಉರಿಯಲ್ಲ.
ಹಾಂ. ಅದ್ರ ಬೆಲೆ ಎಷ್ಟು?
ಅದು ಬೆಲೆ 70 ರೂಪಾಯಿ ಆಗುತ್ತೆ.
70 ರೂಪಾಯಿ ಇದೆ.
70 ರೂಪಾಯಿ ಹೋಗುತ್ತೆ.
Okay okay.
ಗಿಡಮೂಲಿಕೆ ಎಲ್ಲ ಜಾಸ್ತಿ ಇದೆ ರೈಟು, ಅದನ್ನು ಹಾಕ್ತಾಯಿದ್ದೀವಿ.
ಅದೇ ಅದೇ.
ಆ ಥರ ಮಾಡ್ತಾಯಿದ್ದೀವಿ.
ಹಾಂ ಹಾಂ.
ಆಮೇಲೆ ಏರ್ ಆಯಿಲ್ ಮಾಡ್ತಾಯಿದ್ದೀವಿ ಅಪ್ಪಾಜಿ.
ನೆಕ್ಸ್ಟು ಈ ಬಾಟ್ಲಿ.
ಇದು ತಲೆ ಕೂದಲು ಉದುರೋದಕ್ಕೆ, ಕೆಲವೆಲ್ಲ ಕೂದಲು ಉದುರ್ತಾ ಇರ್ತದೆ, ಒಗರೊಟ್ಟು ಹೋಗುತ್ತೆ, ಹಚ್ಚು ಕೂದಲಿನ ಸಮಸ್ಯೆಗೆ ಕೂದಲು ಬೆಳೆಯುತ್ತೆ.
ಹಾಂ, ತಲೆಗೆ ಹೇರ್ ಆಯಿಲ್. ಹಾಂ ಹಾಂ. ಕೂದಲಿನ ಒಟ್ಟಾರೆ ಸಮಸ್ಯೆ ಚೆನ್ನಾಗಿ ಬೆಳೆಸ್ಬೇಕು ಅಂದ್ರೆ ಹಚ್ಕೋಬೋದು, ಕೂದಲು ಕಪ್ಪಾಗ್ತವೆ ಮಾಡ್ಕೋಬೇಕು ಅಂದ್ರೆ ಹಚ್ಕೋಬೋದು, ಯಾಕೆ ಕೂದಲು ಉದುರ್ತಾ ಇದೆ ಅಂದ್ರೆ ಹಚ್ಕೋಬೋದು, ಕೂದಲು ಹಾಂ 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 ಹಾಂ
ಹೌದು, ಕಪ್ಪಾಗುತ್ತೆ, ಹಚ್ಕೋಬೋದು. ಹೌದು, ತಲೆ ಬುರುಡೆಯಲ್ಲಿ ಶಕ್ತಿ ಕಮ್ಮಿ ಆಗಿರುತ್ತೆ, ಕೂದಲು ಉದುರ್ತಾ ಇರ್ತದೆ, ಅದನ್ನು ತಡೆಗಟ್ತದೆ ಕೂದಲು ಉದುರೋದನ್ನ. ಕೂದಲು ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ, ನಿವಾರಣೆ ಆಗುತ್ತೆ ಇದು ಅಪ್ಪಾಜಿ.
ಹಾಂ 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 ಹ್ಞೂ.
ಹಾಗೇನೆ ಮತ್ತೆ ಇದು ಇನ್ನೊಂದು ತೈಲ ಬರ್ತದೆ, ನೀಲಗಂಗಾ ತೈಲ.
ಹಾಂ ಹಾಂ. ಅದಕ್ಕೆ ಯಾವುದೇ ಎಣ್ಣೆಯನ್ನು ಬಳಸಿಲ್ಲ ನೀವು?
ಈ ಕೂದಲು ಇದಕ್ಕೆ ಇದಕ್ಕೆ ತೈಲಕ್ಕೆ ಇಲ್ಲ, ಗಿಡಮೂಲಿಕೆನೇ ಪೂರ್ತಿ ರಸ ರಸ ಮಿಶ್ರ ಮಾಡೋಕ್ಕಾಗಲ್ಲ.
ಈ ಎಣ್ಣೆಗಳು ತಲೆಗೆ ಹಚ್ಕೊಳೋದಕ್ಕೆ? ಹಾಂ. ಅದ್ರದ್ದು ರಸ ಅಷ್ಟೇ ಅದು, ಯಾವುದೇ ಎಳ್ಳೆಣ್ಣೆ ಹರಳೆಣ್ಣೆ ತಂದು ಹಾಕಿ ಆ ಥರ ಏನು ಮಾಡಿಲ್ಲ.
ಯಾವುದು ಹರಳೆಣ್ಣೆ ಆದರೆ ಏನು ಮಾಡೋಕ್ಕಾಗಲ್ಲ.
ಹಾಂ
ಹರಳೆಣ್ಣೆಯಲ್ಲಿ ನೀವು ಹಚ್ಚದಟ್ಟಿಗೆ ಸೆಂಟು ಗೊತ್ತಾಗುತ್ತೆ, ಕೈಗೆ ಹಾಕೋದಕ್ಕೆ ಹರಳೆಣ್ಣೆನೇ ಇದು ಅಂತ ನಿಮ್ಗೆ ಗೊತ್ತಾಗುತ್ತೆ, ಗಿಡಮೂಲಿಕೆ ಅಂತ.
ಹಾಂ ಹಾಂ. ಇದು ಶುದ್ಧ ಗಿಡಮೂಲಿಕೆಗಳಿಂದ ಬಟ್ಟಿ ಇಳಿಸಿರೋಂಥ ಒಂದು ರಸ.
ಅದಕ್ಕೆ ಬೇರೆ ಇದರಲ್ಲಿ ಬಾಳೆ ದಿಂಡು ಕೆಲವು ಹಾಕಿದ್ದೀವಿ.
ಓಕೆ. ಹಾಂ ಹಾಂ ಹಾಂ.
ಇದ್ರ ಮೇಲೆ ಕರಿಬೇವು, ಬಾಳೆ ದಿಂಡು ಎಲ್ಲ.
ಅದು ಯಾವುದ್ರದ್ದು ಔಷಧಿ ಅದು? ಅದು ಈಗ Hair oil.
ಏರ್ ಆಯಿಲ್ಗೆ, Hair ಆಯಿಲ್ಗೆ ಈ ಥರದ ಸೇರ್ಪಡೆ ಮಾಡಿದ್ದೀವಿ.
Okay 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 okay. ಇದು ಏರ್ ಆಯಿಲೇನಾ?
ಇದು ಎರಡು ಜೋಡಿ ಏರ್ ಆಯಿಲ್ ಇದಾಗುತ್ತಾ.
ಎರಡು ಜೋಡಿ. ಹಾಂ, ಓಕೆ ಓಕೆ, ಸರಿ ಸರಿ.
ಮತ್ತು ಇದು ನೀಲಗಂಗಾ ತೈಲ, ಇದು ಗೋತೀರ್ಥ ಒಂದು 20% ಇದ್ದದ್ದೆಲ್ಲ ಗಿಡಮೂಲಿಕೆ ಹಾಕಿ.
ಹಾಂ ಹಾಂ ಹಾಂ. ಅದು ಯಾವುದಕ್ಕೆ? ಈ ಕಾಲು ನೋವಿಗೆನಾ?
ಮಂಡಿ ನೋವು, ಕೀಲು ನೋವು, ಬೆನ್ನು ನೋವು, ಕೈ ನೋವು, ಜಾಯಿಂಟ್ ಪೇನು, ಜಾಯಿಂಟ್ ಪೇನ್ಗೆಲ್ಲ ಆಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಈ ಜಾಯಿಂಟ್ ಪೈನ್. ಹಾಂ ಹ್ಞೂ.
ತುಂಬ ಹಚ್ಕೊಳ್ಳೋದು ಇದು ಬಹಳ ಕಾಯಿಲೆಗಳಲ್ಲಿ ನಿವಾರಣೆ ಆಗುತ್ತೆ.
ಹಚ್ಕೊಳೋದು ಅದು. ಹ್ಞೂ. ಜೊತೆಯಲ್ಲಿ ಇದನ್ನು ಕುಡ್ಕೊಂತ ಅದನ್ನ ಹಚ್ಕೊಂಡಾಗ ಒಳ್ಳೆ ರಿಸಲ್ಟ್ ಬರುತ್ತೆ ಅನಿಸುತ್ತೆ ಬಹುಶಃ.
ರಿಸಲ್ಟು ಪಕ್ಕ ಇದೆ. ಇದು ದೇಹದೊಳಗಡೆ ಕುಡಿಯುವಂಥದ್ದು, ಇದು ಮೇಲೆ ಹಚ್ಚುವಂಥದ್ದು.
ಈ ಗೋ ಆರ್ಕ ಸೇವನೆ ಮಾಡು. ಹ್ಞೂ. ಹಾಂ ಹಾಂ ಹಾಂ.
ಯಾವುದೇ ನಿಸಕ್ತಿ, ಮಂಡಿ ನೋವು, ವಾಯಿ, ಕಾಲು ನೋವು ಅನ್ನೋರಿಗೆ ಭಾಳ ಉತ್ತಮವಾಗಿದೆ.
ಹ್ಞೂ.
ನೀವು ಒಂದು ಕೊಡಿ ಅಂತ ತಗೋ ಹೋಗ್ತೀರಾ, ನಾಳೆ ಮತ್ತೆ ಭೇಟಿ ಮಾಡ್ತೀರಾ, ಇನ್ನೊಂದು ಬೇಕು ನಮ್ಮ ಸ್ನೇಹಿತರಿಗೆ ಅಂತ, ಬಂಧುಗಳಿಗೆ ಬೇಕು ಅಂತ ಬರ್ತೀರಾ ಸರ್.
ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಅದರ ತುಪ್ಪದ್ದಾಗಿದೆ, ತುಪ್ಪದಾಗಿದೆ.
ಇದು ಸಹ ತುಪ್ಪನೇ ಇದೆ. ಇದು ಯಾವುದು ಏನೋ?
ಇದು ಒಂದು ಹಲ್ಲು ಪುಡಿ ಅಪ್ಪಾಜಿ.
ಹಾಂ ಹಾಂ.
ಹಲ್ಲು ನೋವಿಗೆ ಗಿಡಮೂಲಿಕೆಯನ್ನು ಮಾಡ್ತೀವಿ. ಬೇವಿನ ಸೊಪ್ಪು ಇಂಪಾರ್ಟೆಂಟ್ ಇದಕ್ಕೆ.
ಮಂಜು ಒಂಚೂರು ನಿಧಾನ. ಹ್ಞೂ ಹ್ಞೂ.
ಸ್ಲೋ ಮಾಡಿ. ಬೇವಿನ ಸೊಪ್ಪು ಇಂಪಾರ್ಟೆಂಟ್ ಆಗಿದೆ.
ಹಾಂ
ಚಕ್ಕೆ, ಲವಂಗ ಈ ಥರ ಗಿಡಮೂಲಿಕೆಯನ್ನು ಮಾಡ್ತೀವಿ.
ಹಾಂ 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 ಹಾಂ.
ಹಲ್ಲು ಉಳ್ಕಲ್ಲಾಗುತ್ತೆ ನೋಡಿ, ಕಪ್ಪು ಕಲರು ಹುಳ ಹೋಗುತ್ತೆ, ಹುಳ ಹೋಗುತ್ತೆ.
ಒಳಗಡೆ ಉಳ್ಕಾಗಿರಾ?
ಏನು 2 ದಿವಸಕ್ಕೆ ಸಾಕು, ಹುಳ ಹೋಗುತ್ತೆ, ಹಲ್ಲು ಬಾಧಿ ಎಲ್ಲ ಕಮ್ಮಿ ಆಗುತ್ತೆ, ಒಸುಡು ಬಿಗಿ ಬರ್ತದೆ.
ಹಾಂ ಹಾಂ. ಹ್ಞೂ ಹ್ಞೂ
ಇದಕ್ಕೆ ನಾವು ಕೆಮಿಕಲ್ ಮಾಡಲ್ಲ, ಟೂತ್ ಪೇಸ್ಟ್ಗೆ ಹಾಕ್ತೀವಲ್ಲ ಆ ಥರ ಕೆಮಿಕಲ್ ಬೇರ್ಸಲ್ಲ, ಏನಿಲ್ಲ, ನ್ಯಾಚುರಲಾಗಿ ಮಾಡುವಂಥ ಪೌಡ್ರ್ ಇದಪ್ಪ ಇದು ಹಲ್ಪುಡಿ.
ಹ್ಞೂ ಹ್ಞೂ. ಹಾಂ ಹ್ಞೂ. ಹಾಂ, ಅದ್ರ ಬೆಲೆ?
ಇದರ ಬೆಲೆ 70 ರೂಪಾಯಿ.
70 ರೂಪಾಯಿ.
70 ರೂಪಾಯಿ.
ಓಕೆ. ಹಾಂ ಹ್ಞೂ.
ಇದು ಬಂದು ಕಾಲಿಂಡಿ ಅಂತ ಬರ್ತದೆ.
ಹಾಂ.
ಇದು ಕಾಲಿಗೆ ಹೊಡೆತ, ಕಾಲು ಹೊಡೆತಕ್ಕೆ, ತುಟಿ ಹೊಡೆತಕ್ಕೆ ಹಚ್ಚುವಂಥದ್ದು.
ಹಾಂ. ಏನು ಈ ಚಳಿಗಾಲ ಹೊಡೆಯುತ್ತಲ್ಲ, ಕಾಲು ಕೈಲಿ ಹೊಡಿತಾವಲ್ಲ ಇದಕ್ಕೆ?
ಚಳಿ, ಹೌದು, ಇದಕ್ಕೆಲ್ಲ ಹಚ್ಬೋದು, ಚರ್ಮಕ್ಕೆಲ್ಲ ಹಚ್ಬೋದು.
ಓಕೆ.
ಮತ್ತು ಕಾಲು ಬೆರಳುಗಳು ನಾವು ತೋಟದಲ್ಲಿ, ಮನೇಲಿ, ನೀರಿನಲ್ಲಿ ಕೆಲಸ ಮಾಡೋದಕ್ಕೆ ಜಿರ್ತ್ಕತ್ತವೆ. ಆ ಬೆರಳು ಎಡೆಗಳಲ್ಲಿ, ಕಾಲಿನ ಕೈಲೆಡೆ ಬೆರಳುಗಳಿಗೆಲ್ಲ ಹಚ್ಚಿದ್ರೆ ಡ್ರೈ ಆಗುತ್ತೆ.
ಹಾಂ ಹಾಂ. ಹಾಂ. ಓಕೆ.
ಇದು 20 ರೂಪಾಯಿ ಕೊಡ್ತಾರೆ.
ಇದಾದ್ಮೇಲೆ ಇದ್ಯಾವುದು ನೋಡಿದ್ನಪ್ಪ.
ಇನ್ನೊಂದು ಅಪ್ಪಾಜಿ, ಇದು ವಿಭೂತಿಯಿಂದ ಮಾಡುವಂಥದ್ದು.
ಹಾಂ.
ಫೇಸ್ ಪೌಡ್ರ್ ಇದು.
ಹಾಂ.
ಇದು ಫೇಸ್ ಪೌಡ್ರು ವಿಭೂತಿಯಿಂದ ತಯಾರು ಮಾಡ್ತೀವಿ.
ಹಾಂ. ಹಾಂ.
ಇದೇನಪ್ಪ ಅಂದರೆ ವಿಶೇಷತೆ, ಮುಖದಲ್ಲಿ ಬಂಗು, ಹಳೆ ಬಂಗುಗಳು, ಮೂಗು ಮೇಲೆ, ಹೌದು, ಏನೂ ಇಲ್ಲ, ಬಂಗು, ಮುಖ ಹೊಳಪಾಗುತ್ತೆ, ಮೊಡವೆಗಳು ಇದೆ, ಮೊಡವೆ ಎಲ್ಲ ಹೋಗುತ್ತೆ, ಮುಖ ಲಕ್ಷಣ ಬರ್ತದೆ, ಹೊಳಪು ಇರ್ತದೆ, ಇದು ಹೊಳಪಿರ್ತದೆ, ಬಹಳ ಚೆನ್ನಾಗಿದೆ ಇದು.
ಹ್ಞೂ. ಈ ಬೆಳ್ಳಗೆ ಕಾಣಬೇಕು ಅಂತ ಏನಿಲ್ಲ ಅದ್ರ ಉದ್ದೇಶ. ಹಾಂ. ಹಾಂ. ಹ್ಞೂ. ಹಾಂ ಹಾಂ ಹಾಂ. ಹೊಳಪಿರುತ್ತೆ ಚರ್ಮ. ಹಾಂ. ಓಕೆ ಓಕೆ ಓಕೆ.
ಇದು ಫೇಸ್ ಪೌಡ್ರ್ ಪರಿಮಳ, ಹೌದು.
ಅದ್ರ ಪರಿಮಳ ಭಾಳ ಅದ್ಭುತವಾಗಿದೆ. ಹಾಂ. ಇದ್ಯಾವುದೋ ಒಂದು ಬಾಟ್ಲ್ ಇಟ್ಟಿದ್ರಪ್ಪ, ಬಿಸ್ಲೆರಿ ಬಾಟ್ಲು.
ಇದು ಬಂದು ಕ್ರಿಮಿನಾಶಕ, ಗೋತೀರ್ಥ ಮತ್ತು ಗಿಡಮೂಲಿಕೆ ಇದಕ್ಕೆಲ್ಲ ಸೇವನೆ ಮಾಡಿ ಮಾಡ್ತೀವಿ.
ಹಾಂ. ಹ್ಞೂ. ಹ್ಞೂ.
ನಾವು ಆಗ್ರೋ ಅಂಗಡಿಗಳಲ್ಲಿ ಹೋಗಿ ಬೆಳೆಗಳಿಗೆ, ತೋಟಗಳಿಗೆ, ಹೂವಿನ ಗಿಡಗಳಿಗೆ,
ಹ್ಞೂ. ಹಾಂ, ಇದು ರೋಗನಾಶಕಕ್ಕೂ ಕೆಲಸ ಮಾಡುತ್ತೆ, ಬೆಳವಣಿಗೆಗೂ ಕೆಲಸ ಮಾಡುತ್ತೆ.
ರೋಗನಾಶಕ, ಬೆಳವಣಿಗೆಗೂ ಕೆಲಸ ಮಾಡ್ತದೆ.
ಹಾಂ, ಇದೊಂದು ಅರ್ಧ ಲೀಟ್ರ್ ಇದೆ.
ಇದು ಅರ್ಧ ಲೀಟ್ರನ್ನ ಸುಮಾರು ಒಂದು 20 ಲೀಟ್ರ್ ನೀರಿಗೆ ಬೆರೆಸಿ ಒಂದು ತೋಟದಲ್ಲಿ ಬಾಳೆ ಆಗ್ಬೋದು, ತೆಂಗು ಆಗ್ಬೋದು, ಭತ್ತ ಆಗ್ಬೋದು, ಒಂದು ಭಾಗದಲ್ಲಿ ಹೊಡೀರಿ ಇದನ್ನು.
ಹಾಂ. ಹಾಂ. ಹ್ಞೂ. ಹ್ಞೂ. ಹಾಂ. ಹ್ಞೂ.
ಮತ್ತೆ ಇನ್ನೊಂದು ಭಾಗಕ್ಕೆ ಆಗ್ರೋ ಅಂಗಡಿಲಿ ತನ್ನಿ ಕ್ರಿಮಿನಾಶಕದ್ದು, ಕೆಮಿಕಲ್ದು, ಅದನ್ನು ಒಂದು ಪಾತಿ ಅಂತೀವಿ ನಾವು, ಹತ್ತನೇ ಆಗೋದು.
ಹ್ಞೂ. ಹ್ಞೂ. ಹಾಂ. ಕೆಮಿಕಲ್ಲು. ಅದೇ ಅದೇ.
ಈ ಕಡೆ ಒಂದು ಪಾತಿ ಪ್ರಯೋಗ ಮಾಡಿ, ಆ ಕಡೆ ಒಂದು ಎಡಕ್ಕೆ ಒಂದು ಪಾತಿಗೆ ಪ್ರಯೋಗ ಮಾಡಿ ಇದನ್ನು ಇಟ್ಕೊಳ್ಳಿ, ಇದನ್ನು ಬಲಕ್ಕೆ ಒಂದು ಪಾತಿಗೆ ಮಾಡಿ ಇದನ್ನು ಇಟ್ಕೊಳ್ಳಿ.
ಅಂದರೆ ಪ್ರಯೋಗ ಮಾಡಿ ನೀವು ಬೇಕಾದ್ರೆ ಅಂತ ನೀವು ಚಾಲೆಂಜ್ ಮಾಡ್ತಾ ಇದ್ದೀರಾ. ಹಾಂ. ಹ್ಞೂ. ಹ್ಞೂ. ಹ್ಞೂ.
ಕ್ರಿಮಿನಾಶಕಕ್ಕೆ ಗಂಜಲದಿಂದ ಮಾಡಿದ್ದೀವಿ.
ಒಟ್ಟಿನ ಚಾಲೆಂಜ್ ಮಾಡ್ತಾ ಇದ್ದೀರಾ, ನಮ್ಮದು ಚೆನ್ನಾಗಿದೆ. ಹಾಂ. ಹಾಂ.
ಯಾವುದು ಇಳುವರಿ ಬರ್ತದೆ, ಯಾವುದು ನಿಮಗೆ ಉತ್ಪನ್ನ ಜಾಸ್ತಿ ಆಗುತ್ತೆ, ಅಡಿಕೆ ಆಗ್ಬೋದು, ತೆಂಗು ಆಗ್ಬೋದು, ಬಾಳೆ ಆಗ್ಬೋದು, ಗಿಡಗಳಾಗ್ಬೋದು, ಸಸ್ಯಗಳಾಗ್ಬೋದು, ತರಕಾರಿ ಬೆಳೆಗಳಾಗ್ಬೋದು, ಪ್ರತಿಯೊಂದು ವಿಧವಾದ ರೈತಾಪಿ ಬೆಳೆಯುವಂಥ ಬೆಳೆಗಳಿಗೆ ಕ್ರಿಮಿ ರೋಗಗಳು, ನಾಶಗಳು ಎಲ್ಲ ರೋಗ.
ಯಾವುದು ಆರೋಗ್ಯವಾಗಿ ಚೆನ್ನಾಗಿ ಬರುತ್ತೆ. ಹಾಂ. ಅದ್ರದ್ದು ಏನು ಬೆಲೆ ಅದಕ್ಕೆ? ಅದ್ರ ಬೆಲೆ?
ಇದ್ರ ಬೆಲೆ ಬಂದು ನಾವು ಅರ್ಧ ಲೀಟ್ರು 110 ರೂಪಾಯಿ ಕೊಡ್ತಾ ಇದ್ದೀವಿ ಅಪ್ಪಾಜಿ.
ಹ್ಞೂ. 110 ಲೀಟ್ರ್ 20 ಲೀಟ್ರಿಗೆ ಹಾಕಿ ನೋಡಿ ಅದಷ್ಟೇ 110 ರೂಪಾಯಿ.
ಆಗುತ್ತೆ, ಬೆಳೆ ಇಳುವರಿ ಬರ್ತದೆ.
ಓಕೆ. ಹಾಂ. ಹಾಂ ಹಾಂ ಹಾಂ.
ಆಮೇಲೆ ಕೆಮಿಕಲ್ ಎಲ್ಲ ಇರಲ್ಲ ಇದರಲ್ಲಿ, ಕೆಮಿಕಲ್ಲು ಮಾಡಲ್ಲ.
ಹ್ಞೂ ಹ್ಞೂ.
ನೀವು ಇದನ್ನು ಸ್ಪ್ರೇ ಮಾಡುವಾಗ ನಿಮ್ಮ ದೇಹದಲ್ಲಿ ಮೂಗು ಉಸಿರಾಡುವಾಗ ನಿಮಗೇನು ಸೈಡ್ ಎಫೆಕ್ಟ್ ಆಗಲ್ಲ, ಕಣ್ಣು ಉರಿ ಬರಲ್ಲ, ಮೂಗು ಒಳಗಡೆ ಏನೂ ಆಗಲ್ಲ.
ಹ್ಞೂ. ಅಂದರೆ ಈಗೆಲ್ಲ ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇದು ತುಂಬ ಚೆನ್ನಾಗಿರ್ತದೆ.
ಓಕೆ ಓಕೆ ಓಕೆ. ಸೂಪರ್. ಭಾಳ ಖುಷಿ ಆಯ್ತು.
ಇಷ್ಟು ವಿಧವಾದ ಇನ್ನೂ ಇತರೆ.
ಇದೆಲ್ಲ ಉತ್ಪನ್ನಗಳು ನೀವು ಅಲ್ಲೇ.
ಆಮೇಲೆ ಭರಣಿ ಮಾಡ್ತೀವಿ.
ಹ್ಞೂ.
ಭರಣಿನ ಅಪ್ಪಾಜಿ ಈ ಒಂದು ರೊಟ್ಟಿ ಆಕಾರವಾಗಿ, ಈ ಚೌಕ ರೌಂಡ ವೃತ್ತಾಕಾರವಾಗಿ ಭರಣಿ ಮಾಡಿ ಧೂಪಕ್ಕೆ, ಕೆಲವರು ಪೂಜೆ ಪುಸ್ತಕಗಳಿಗೆ, ಮನೆಗೆ, ದೇವಾಲಯಕ್ಕೆ ಕೇಳ್ತಾರೆ, ಅದನ್ನು ಭರಣಿ ಹಾಕಿ ಧೂಪ ಹಾಕೋದಕ್ಕೆ ಭರಣಿನ ಸಪ್ಲೈ ಮಾಡ್ತಾ ಇದ್ದೀವಿ.
ಹಾಂ. ಅಗ್ನಿಹೋತ್ರ ಮಾಡೋಂಥವ್ರು. ಹ್ಞೂ. ಧೂಪ ಹಾಕ್ಲಿಕ್ಕೆ. ಹಾಂ. ಹಾಂ.
ಮತ್ತು ಇನ್ನೊಂದು ನಮ್ಮದು ಮರದ ಗಾಣ ಇದೆ, ಎತ್ತಿನ ಗಾಣ.
ಹಾಂ. ಹಾಂ.
ಆ ಗಾಣದಲ್ಲಿ ನಾವು ಮರದ ಗಾಣದಲ್ಲಿ ಕಡಲೆಕಾಯಿ ಎಣ್ಣೆ ಆಗ್ಬೋದು, ಎಳ್ಳೆಣ್ಣೆ ಆಗ್ಬೋದು, ಹುಚ್ಚೆಳ್ಳೆಣ್ಣೆ ಆಗ್ಬೋದು, ಎಲ್ಲ ವಿಧವಾದ ಎಣ್ಣೆಗಳನ್ನ ತೆಗಿತೀವಿ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದು ತಂಪು ಅಡುಗೆಗೆ.
ಹೌದು ಹೌದು.
ನಿಮಗೆ ಅದು 50 kg ಬೇಕು ಅಂದರೂ ತಂದು ಕೊಡ್ತೀವಿ, 1 ಟನ್ ಬೇಕು ಅಂದರೂ ಕೊಡ್ತೀವಿ, ಸಪ್ಲೈ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ.
ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ, ಮನೆಗೆ, ಅಡುಗೆಗೆ, ಹೋಟ್ಲುಗಳಿಗೆ ಯಾವುದೇ ವಿಧವಾದ ಎಣ್ಣೆಗಳು ತಯಾರು ಮಾಡ್ತೀವಿ.
ಹ್ಞೂ ಹ್ಞೂ. ಹ್ಞೂ. ಹ್ಞೂ.
ಅದು 1 kg 400 ರೂಪಾಯಿ ಎಣ್ಣೆ, ಕಡಲೆಕಾಯಿ ಎಣ್ಣೆ ನಾವು ಸಪ್ಲೈ ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ. ಕಡಲೆಕಾಯಿ ಎಣ್ಣೆ.
ಇಲ್ಲಿಂದ ನಮ್ಮದು ಡಿಸ್ಟ್ರಿಬ್ಯೂಟ್ರು ಅಮೇರಿಕಕ್ಕೆ ಹೋಗುತ್ತೆ ಅಪ್ಪಾಜಿ, ಮಹಾರಾಷ್ಟ್ರಕ್ಕೆ ಹೋಗುತ್ತೆ, ಕಲಬುರಗಿ, ರಾಯಚೂರು, ಬಸವ ಕಲ್ಯಾಣ, ಬಸವನ ಬಾಗೇವಾಡಿ,
ಹ್ಞೂ. ಹಾಂ. ಹ್ಞೂ.
ಎಲ್ಲ ಕಡೆ ಸಪ್ಲೈ ಮಾಡ್ತೀವಿ.
ಹೌದ್ರಾ?
ಎಲ್ಲ ಕಡೆ ಸಪ್ಲೈ ಮಾಡ್ತೀವಿ. ಧಾರವಾಡ, ಹುಬ್ಳಿ, ಮಂಡ್ಯ, ಮೈಸೂರು ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ.
ಹಾಂ, ಕೊರಿಯರಲ್ಲಿ ಬಂದ್ಬಿಡುತ್ತೆ. ಅಂದರೆ ಅದೇ ಹೊರಗ್ನವ್ರಿಗೆ ಅವೇರ್ನೆಸ್ ಇದೆ.
ಈಗ
ಹಾಂ.
ಇತ್ತೀಚೆಗೆ ಮಂಡ್ಯ, ಮೈಸೂರು ಏನಿದೆ ಅಂತ ಗೊತ್ತಿಲ್ಲ. ಮತ್ತು ಗುಂಡ್ಲುಪೇಟೆ ತುಂಬ ಹೋಗುತ್ತೆ ಇದು.
ಹಾಂ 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 ಹ್ಞೂ ಹ್ಞೂ
ನಮ್ಮ ಇದು ಪ್ರಾಡಕ್ಟ್ ಎಲ್ಲ ಗೋ ಉತ್ಪನ್ನ ಗುಂಡ್ಲುಪೇಟೆಗೆ ತುಂಬ ಹೋಗುತ್ತೆ. ತುಂಬ ಬೇಡಿಕೆ ಆಗಿದೆ. ಗುಂಡ್ಲುಪೇಟೆ ಜಿಲ್ಲೆಯಲ್ಲೆಲ್ಲ ಹೋಗುತ್ತೆ ಇದು, ಜಾಸ್ತಿ ಹೋಗುತ್ತೆ.
ಹಾಂ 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 ಹ್ಞೂ ಹ್ಞೂ
ಎಲ್ಲ ಕಡೆನೂ ಕಳಿಸ್ತಾ ಇದ್ದೀವಿ, ಎಲ್ಲಿದೆ ಅಲ್ಲಿ. ಈಗ ನಿಮ್ಮ ಶಿವಮೊಗ್ಗ ಜಿಲ್ಲೆಗೆ ಬಂದಿದ್ದೀನಿ, ಈ ಜಿಲ್ಲೆಯಲ್ಲೂ ತುಂಬ ಬೇಡಿಕೆ ಇದೆ. ನಾನು ಹಿಂದಿನ ಬಸವಮಂಟಪ, ಕಲ್ಲಳ್ಳಿ ಬಸವಮಂಟಪದಲ್ಲಿ ಪ್ರವಚನ ಮಾಡಿದಾಗ ಗಂಗಾ ಮಾತಾಜಿಯರು ಅಲ್ಲಿ ನಾನು ತಂದಂಥ ಗೋ ಉತ್ಪನ್ನಗಳು ಯಾವುದೂ ಎಲ್ಲ ಉಳಿನಿಲ್ಲ, ಒಂದು ಉಳಿನಿಲ್ಲ, ಎಲ್ಲ ಮಾರಾಟ ಆಗ್ತು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಓಕೆ.
ಬೇಡಿಕೆ ಇದೆ. ಆರ್ಗ್ಯಾನಿಕಲಿ ಆಯುರ್ವೇದದಲ್ಲಿ ಬೇಡಿಕೆ ಇದೆ, ಚೆನ್ನಾಗಿದೆ ಅಪ್ಪಾಜಿ.
ಅದೇ ಅದೇನೆ.
ಇದನ್ನು ಬಳಸಬೇಕು,
ಒಂದು ನಾವು ಇದನ್ನು ಬಳಸೋದ್ರಿಂದ ಒಂದು ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಒಂದು, ಮತ್ತು ಇದನ್ನು ಬಳಸೋದ್ರಿಂದ ನಾವು ಕೊಂಡು ಪರ್ಚೇಸ್ ಮಾಡಿ ಬಳಸೋದ್ರಿಂದ ಒಂದು ಗೋವಿಗೆ ನಾವು ಸೇವೆ ಸಲ್ಲಿಸ್ದಂಗೆ ಆಗುತ್ತೆ.
ಆರೋಗ್ಯ ಭಾಗ್ಯ ಸಿಗುತ್ತೆ, ಸೇವೆ ಸಲ್ಲಿಸ್ದಂಗೆ. ಏನೋ ಒಂದು ನೀವು ಒಂದು ವಿಧವಾದ ನಾನು ಹೌದಪ್ಪಾಜಿ, ಹೌದು ಶರಣಾರ್ಥಿ, ಹೌದು.
ನಾವೀಗ ಮನೇಲಿ ಟೌನಾಗಿರೋರು ಕಟ್ಟಿ ಸಾಕೋಕ್ಕಾಗಲ್ಲ. ಅಟ್ಲೀಸ್ಟ್ ಈ ಉತ್ಪನ್ನಗಳು ಬಳಸಿದರೆ ಒಂದು ಹಸುವಿಗೆ ನಾವು ಒಂದು ಇದು ಮಾಡ್ದಂಗೆ ಆಗುತ್ತೆ ಅಲ್ವಾ?
ಏನಂದರೆ ನಾವು ಒಂದು ಉತ್ಪನ್ನ ನಮಗೆ ನಾವು ನಿಮ್ಮ ಕೈಗೆ ನೀಡಿದಾಗ ನೀವೊಂದು ಕಾಣಿಕೆ ಅಂತ ಕೊಡ್ತೀರಾ, ಆ ಕಾಣಿಕೆ ಗೋವಿಗೆ ಹಾಕ್ತೀವಿ.
ಹ್ಞೂ ಹಾಂ ಹಾಂ
ನಮ್ಮ ಆಸ್ತಿ ಪಾಸ್ತಿ ಹೊಲ ಮನೆಗೆ ಹಾಕಲ್ಲ.
ಹಾಂ
ನೀರು ಬೋರು ನೀರು ಸಪ್ಲೈ ಮಾಡ್ಕೊಳ್ಳೋದಕ್ಕೆ, ನೀರಿನ ಅನುಕೂಲತೆಗೆ, ಗೋಮಾತೆಗೆ,
ಹಾಂ. ಒಟ್ಟು ಇರುತ್ತಲ್ಲ ಅದರದ್ದೆಲ್ಲ ದಿವಸ ಮೇವು, ಅದ್ರ ಸಗಣಿ ತೆಗಿಬೇಕು, ಅದು ಮಾಡಬೇಕು, ಗೋಶಾಲೆ ಖರ್ಚುಗಳು.
ಗೋಶಾಲೆ ಮಾಡೋಕ್ಕೆ ಅಚ್ಚುಕಟ್ಟಾಗಿ ಇನ್ನೂ ವಿಸ್ತಾರವಾಗಿ ಮಾಡಬೇಕು ಅಂತ ಆಸೆ ಇದೆ.
ಹಾಂ ಹ್ಞೂ ಹ್ಞೂ
ಮತ್ತು ಫಂಕ್ಷನ್ಗಳು ಮಾಡ್ತೀವಿ ಮಧ್ಯ ಮಧ್ಯ.
ಹ್ಞೂ ಹ್ಞೂ ಅಲ್ಲ, ಬಂದೇ ಬರುತ್ತೆ ಬಿಡಿ, ಖರ್ಚುಗಳು ಬಂದೇ ಬರುತ್ತೆ.
ಮುಂದೆ ದಾಸೋಹಿ ನೀಲಾಂಬಿಕಾ ತಾಯಿ, ಗಂಗಾ ಅಕ್ಕಮಹಾದೇವಿ ಫಂಕ್ಷನ್ಗಳೆಲ್ಲ.
ಹಾಂ, ಓಕೆ. ಹಾಂ, ಇದು ನಿಮ್ಮ ಫೋನ್ ನಂಬರು ಯಾವುದು ನಾವು ಹೇಳಬೇಕು ನಿಮಗೆ? ಯಾವ ಇದಕ್ಕೆ ಫೋನ್ ಮಾಡಬೇಕು ನಂಬರು?
ಇದಕ್ಕೆ ಅಪ್ಪಾಜಿ ನಂದೀಶ್, LD Nandish ಅಂತ ಇದೆ ನೋಡಿ.
ಇದರಲ್ಲಿ ಇದೆಯಲ್ಲ ಅದೇ ನಂಬರಿಗೇನ? LD Nandish ಅಂತ ಇದೆ, 97 40 79 76 22 0.
ಹೌದು ಹೌದು, 600.
ಹಾಂ, 00.
ಅದಕ್ಕೆ ಎಲ್ಲ ಕಡೆ ಪ್ರಚಾರ ಆಗುತ್ತೆ.
ಹಾಂ,
ಆ ನಂಬರ್ ಕೊಟ್ಟರೆ LD Nandish ಅಧ್ಯಕ್ಷರು, ಟ್ರಸ್ಟ್ ಅಧ್ಯಕ್ಷರು, ಅವರೇನೆ ಸರೆಂಡ್ರು, ಅವರೇ ಗೋ ಉತ್ಪನ್ನಗಳೆಲ್ಲನ ಮೂಲತಃ ತಯಾರು ಮಾಡೋರು.
ಓಕೆ ಓಕೆ. ಹಾಂ, ಎಸ್ ಎಸ್, ಭಾಳ ಖುಷಿ ಆಯಿತು.
ಅವರ ಅಕ್ಕ ಇದ್ದಾರೆ, ಹೆಂಡತಿಯರು, ಅವರು ನಾಗಮ್ಮ ಅಂತ ಹೇಳಿ, ಅವರು ಭಾಳ ಕಷ್ಟ ಬೀಳ್ತಾರೆ, ಕಷ್ಟಜೀವಿ.
ಹಾಂ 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 ಹಾಂ
ಹಗಲು ರಾತ್ರಿ. ಈಗ ನೋಡಿ, ಈಗ ಮನೆಗೆ ಹೋಗಿ ಒಂದು ಏನೋ ಬೇಕು ಬರ್ತಾ ಇದೀವಿ ಅಂತ ಫೋನ್ ಮಾಡ್ತೀರಾ, ಬನ್ನಿ ಸರಣ್ರಿ ಅಂತಾರೆ.
ಹಾಂ ಹಾಂ
1 ಗಂಟೆ ರಾತ್ರಿ ಆಗಲಿ ಹಗಲು ರಾತ್ರಿ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಕಾಯಕ ಮಾಡ್ತಾ ಇರ್ತಾರೆ ಮನೇಲಿ.
ಹಾಂ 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 ಹ್ಞೂ
ಶರಣರು ಅಷ್ಟೇನೆ, ನಿದ್ದೆನೇ ಮಾಡಲ್ಲ, ಕಾಯಕ ಮಾಡ್ತಾರೆ. ಶರಣರು ಬರ್ತಾವ್ರೆ, ಅವರಿಗೆ ಪ್ಯಾಕ್ ಮಾಡಬೇಕು, ಕೊಡಬೇಕು, ಗಿಡಮೂಲಿಕೆದು ಎಲ್ಲ ಅವರು ಮನಸ್ಸಲ್ಲಿ ಆ ಥರ ಇದೆ.
ಸೂಪರ್. ಹಾಂ ಹಾಂ, ಭಾಳ ಖುಷಿ ಆಯಿತು ಸಿದ್ಲಿಂಗಣ್ಣ.
ಸೇವೆ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಭಾಳ ಚೆನ್ನಾಗಿ. ಆಯ್ತು
ನಾನು ನಿಮ್ಮ ಫೋನ್ ನಂಬರೆಲ್ಲ ಹಾಕಿ ಇದು ಮಾಡ್ತೀನಿ.
ಆಯ್ತಪ್ಪಾಜಿ, ಶರಣಾರ್ಥಿ.
ನಾನು ಆಲೇ ಭಾಳ ಬಳಸ್ತಾ ಇದ್ದೀನಿ ವಿಭೂತಿ, ಹಾಗಾಗಿ ನಾನು ನಿಮ್ಮನ್ನು ಇಂಟ್ರ್ಯೂ ಮಾಡ್ತಾ ಇರೋದು. ಕಳೆದ ಒಂದು ವರ್ಷ 2 ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ.
ಹೌದು,
ನನಗೆ ಗುರುಗಳು ನನಗೆ ಕೊಡ್ತಾಯಿದ್ರು ಬಂದಾಗೆಲ್ಲ, ಹಾಗಾಗಿ ನಾನು ಇವತ್ತು ನಿಮಗೆ ಸಿಕ್ಕರಿ, ನನ್ನ ಅದೃಷ್ಟ. ಓಕೆ, ನಮಸ್ತೆ ಸಿದ್ಲಿಂಗಣ್ಣ, thank you, ಭಾಳ ಖುಷಿ ಆಯಿತು.
ಶರಣು ಶರಣಾರ್ಥಿ, ಶರಣು ಬಂಧುಗಳಿಗೆಲ್ಲ ಶರಣು ಶರಣಾರ್ಥಿ ಅಪ್ಪಾಜಿ.
ಶರಣ ಶರಣಾರ್ಥಿಗಳು. ಹ್ಞೂ.